ಕ್ಯಾಬಿನೆಟ್ ಸಭೆ ಸುಮಾರು ಎರಡೂವರೆ ಗಂಟೆ ಕಾಲ ನಡೀತು ವೆರಿ ಫ್ರೂಟ್ಫುಲ್ ಕ್ಯಾಬಿನೆಟ್ ಮೀಟಿಂಗ್ ಎಲ್ಲರೂ ಸಂತೋಷ ಸಮಾಧಾನದಿಂದ ಕ್ಯಾಬಿನೆಟ್ ಹಾಲ್ನಿಂದ ಬಂದಿದ್ದೇವೆ ತಮಗೆಲ್ಲರಿಗೂ ಹಾಗೆ ವಿಧಾನಮಂಡಲ ಅಧಿವೇಶನದಲ್ಲಿದೆ ಯಾವುದನ್ನು ಹೇಳೋದಕ್ಕೆ ಅವಕಾಶ ಇಲ್ಲ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸದನಗಳಲ್ಲಿ ತಮ್ಮ ಹೇಳಿಕೆಯನ್ನು ಸರ್ಕಾರದ ಹೇಳಿಕೆಯನ್ನು ಮಾಡ್ತಾರೆ ನಮಸ್ಕಾರ ಒಂದು ಐತಿಹಾಸಿಕ ನಿರ್ಧಾರವನ್ನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವ ಡಿಕೆ ಶಿವಕುಮಾರ್ ಅವರ ನೇತೃತ್ವಗಳಲ್ಲಿ ಎಲ್ಲರೂ ಸೇವೆಗಳು ಒಳ್ಳೆಯ ನಿರ್ಧಾರವನ್ನು ಆಗಿದೆ ಮೂರು ಗ್ರೂಪ್ಪನ್ನು ಮಾಡಿ ರೈಟು ಲೆಫ್ಟು ಮತ್ತು ಅದ್ರ ಜೊತೆಗೆ ಅದರ್ಸು ಮತ್ತು ನಮ್ಮದು ಬೋಬಿ ಲಂಬಾಣಿ ವರ್ಮಾ ಪರ್ಚ ಮತ್ತು ಅದರ್ಸಿನ ಒಂದು ಏನು ಗ್ರೂಪು ಅದನ್ನು ತಗೊಂಡು ಆರು ಆರು ಐದು ನಾವೆಲ್ಲರೂ ಒಪ್ಪಿಗೆ ಮಾಡಿ ಎಲ್ಲ ರೀತಿಯ ಚರ್ಚೆಗಳನ್ನು ಮಾಡಿ ಒಪ್ಪಿಗೆಂದು ಜೊತೆ ಕ್ಯಾಬಿಟ್ನಲ್ಲಿ ನಿರ್ಧಾರವನ್ನು ಎ ವರ್ಗ ಎ ಮತ್ತು ಎ ಇಲ್ಲ ಈ ಇಲ್ಲ ಈ ರೈಟ್ ಲಭ್ಯ ನಮ್ಮದು ಒಂದು ಇದು ಮಾಡಿ ಸರ್ ಅಲೆಮಾರಿ ಸರಿಗೆ ಅತಿ ಹಿಂದುಳಿದಂತಹ ಅಥವಾ ಅವ್ರಿಗೆ ಧ್ವನಿ ಇಲ್ಲದವರು ಅಲೆಮಾರಿ ಅವ್ರನ್ನೇ ನೀವು ಹೇಳ್ತೀವಿ ನೀವು ಅವ್ರಿಗೊಂದಿರ್ತಿ ಕೈ ಪುಟ್ಟಂಗೆ ಕೈ ಬಿಟ್ಟಂಗೆ ಅಲ್ವಾ ಸತ್ಯ ಕೈ ಬಿಟ್ಟಂಗೆ ಏನಿಲ್ಲ ಎಲ್ಲರ ಜೊತೆಗೆ ಹೋಗಿದ್ವಿ ಇಲ್ಲಿ ಎಲ್ಲರೂ ಒಂದು ನೂರ ಒಂದ್ರಾಗ ಕಾಂಪಿಟೇಷನ್ ಮಾಡ್ತಿದ್ರಲ್ಲ ಮೊದಲು ಹೌದು ಹೌದಲ್ಲ ನಾವೆಲ್ಲರೂ ಸೇರಿ ಒಂದು ಒಂದು ನೂರ ಒಂದ್ರೊಳಗ ಮಾಡ್ತಾ ಇದ್ವಿ ಈಗ ಅದ್ರೊಳಗೆ ಎಲ್ಲರಿಗೂ ಎಲ್ಲರಿಗೂ ತೃಪ್ತಿ ಕೊಡೋ ರೀತಿಯೊಳಗ ಒಳ್ಳೆ ನಿರ್ಧಾರ ಆಗಿದೆ ಅತಿ ನಮ್ಮ ಜನಸಂಖ್ಯೆ ಅನುಗುಣವಾಗಿ ನಮಗೆ ಲಭಿಸ್ತಾ ಇಲ್ಲ ನಮಗೆ ತುಂಬಾ ಅನ್ಯಾಯ ಆಗಿದೆ ಅಣ್ಣ ಫೋನ್ ಇಲ್ಲಿ ಕಡೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಅಸ್ಪೃಶ್ಯ ಸಮುದಾಯ ಮಾದಿಗರು ಆಗ್ತದೆ ಭಾಳ ಕಷ್ಟಪಟ್ಟು ಭಾಳ ವರ್ಷಗಳ ಕಾಲ ನಮ್ಮ ಸಮುದಾಯ ನೊಂದು ಬೆಂದು ಅನೇಕ ಕಷ್ಟಗಳನ್ನು ಅನುಭವಿಸಿದ್ರು ಎಷ್ಟೋ ಜನ ಓದಿದರೂ ಕೂಡ ಯುವಕರಿಗೆ ಉದ್ಯೋಗ ಸಿಗ್ತಾ ಇರಲಿಲ್ಲ ಈಗ ಉದ್ಯೋಗ ಮತ್ತು ಸವಲತ್ತು ಸೌಲಭ್ಯಗಳು ನಮಗೆ ಹರಿದು ಬರುವಂಥ ನಿರೀಕ್ಷೆ ಇದೆ ಆ ಒಂದು ನಿರೀಕ್ಷೆಯಲ್ಲಿ ಆ ಸಂತದ ಸಂತೋಷದ ಕ್ಷಣವನ್ನು ನಾವು ಇವತ್ತು ಇಲ್ಲಿ ಕಾಣ್ತಾ ಇದ್ದೇವೆ ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀಮಂತ ಸಿದ್ದರಾಮಯ್ಯವರು ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಆರು ಪರ್ಸೆಂಟನ್ನು ನಾವು ಕೊಟ್ಟೇ ಕೊಡ್ತೀವಿ ಯಾವುದನ್ನು ನಿಮಗೆ ಕಡಿಮೆ ಅಂತಂದು ಹೇಳಿ ಇವತ್ತು ನಮಗೆ ಏನು ಸದಾಶಿವ ಆಯೋಗನೂ ಆರು ಹೇಳಿತ್ತು ನಾಗಮೋಹನ್ ದಾಸ್ರವರು ಆರು ಪರ್ಸೆಂಟ್ ಅಂತ ಹೇಳಿದರು ಮಾದಿಗರಿಗೆ ಹಿಂದೆ ಬೇರೆ ಬೇರೆ ಆಯೋಗಗಳು ಕೂಡ ಆರು ಪರ್ಸೆಂಟ್ ಅಂತ ಕೊಡಬೇಕು ಅಂತ ಹೇಳಿದ್ರು ಅದರಂತೆ ನಮಗೆ ಇವತ್ತು ಆರು ಪರ್ಸೆಂಟು ಸಿಕ್ಕಿದೆ ಅಂತಕ್ಕಂಥ ವಿಷಯ ಕೇಳಿದ್ದೇನೆ ಜೊತೆಗೆ ಈ ಅಲೆಮಾರಿಗಳ ಅಂತ ಇದ್ದು ಪಾಪ ಅವರು ಏನೋ ದಿಕ್ಕು ದಶೆ ದಶೆಯಿಂದಿರ್ತಕ್ಕಂಥ ಸಮುದಾಯ ಆ ಸಮುದಾಯನ ಹಾಗೆ ಉಳಿಸ್ಬೇಕಾಗಿತ್ತು ನಾವೀಗ ನೋಡಿದ್ದೆ ಅಂದರೆ ಅದರಲ್ಲಿ ಡಿಸ್ಟರ್ಬ್ ಆಗಿದೆ ಅಂತ ಹೇಳಿದರೆ ಪೂರ್ಣ ವಿವರ ನನಗೆ ಗೊತ್ತಿಲ್ಲ ಇನ್ನೂ ಅದ್ರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಸದ್ಯ ಹಂಗೇನಾದ್ರೂ ಆಗಿದ್ರೆ ಅಂದರೆ ಮತ್ತೆ ಸರ್ಕಾರಕ್ಕೆ ನಾವು ಮನೆ ಮಾಡ್ಕೊಂಡು ನಮಗಿಂತಲೂ ಅತ್ಯಂತ ತೀರ ಕಡುಬಡವರು ಅವಕಾಶ ವಂಚಿತರು ಸ್ವತಂತ್ರ ಬಂದು ಇಷ್ಟು ದಿನ ಆದರೂ ಒಬ್ಬರು ಗ್ರ್ಯಾಜೇಟ್ ಆಗಿಲ್ಲ ಜನಾಂಗದಲ್ಲಿ ಒಂದು ಸವಲತ್ತು ಕೂಡ ಸಿಕ್ಕಿಲ್ಲ ಕುಡಿಸಲೇ ವಾಸ ಮಾಡ್ತಾರೆ ಅದೇ ಮರಿಗಳು ಅಂಥ ಜನರದು ಒಂದು ಗುಂಪು ಮಾಡಿದ್ರು ಅವರು ಆ ಗುಂಪಿನ ತೆಗೆದಾಕಿ ಬೇರೆ ಬೇರೆ ಗುಂಪಿಗೆ ಹಾಕಿದ್ದಾರೆ ಅಂತಕ್ಕಂಥ ವಿಷಯ ಗೊತ್ತಾಗಿದೆ ಅದು ಅದ್ರ ಬಗ್ಗೆ ನಾನು ನಾಳೆ ನೋಡಿಬಿಟ್ಟು ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ನಡೀತೀನಿ ಒಟ್ಟಾರೆ ಕರ್ನಾಟಕ ಸರ್ಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ ಮತ್ತು ಅವರ ಸಚಿವ ಸಂಪುಟಕ್ಕೆ ಮಾದವಿ ಸಮುದಾಯ ಹೃತ್ಪೂರ್ವವಾದಂಥ ಅಭಿನಂದನೆಗಳನ್ನು ಗೌರವವನ್ನು ಸಲ್ಲಿಸುತ್ತಿದೆ